Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು huruna ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ತೆಳು ಆಗಿದ್ದರೆ ಅದು ಒಂದೇ ನಿಮಿಷದಲ್ಲಿ ಯಾವ ಥರ ಗಟ್ಟಿ ಮಾಡ್ಬೋದು ಅನ್ನೋ ಟ್ರಿಕ್ನ ನಿಮಗೆ ಹೇಳ್ತಿದ್ದೀನಿ. ಇದಕ್ಕೆ ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ ಸಾಕು, ಅಷ್ಟು ಒಂದೆರಡು ಸ್ಪೂನ್ ಹಾಕೋ ಅಷ್ಟರಲ್ಲೇ ಗಟ್ಟಿ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ಒಬ್ಬಟ್ಟಿನ huruna ತೆಳು ಇದ್ದಿದ್ದು ಆಗ್ಬಿಡುತ್ತೆ. ನಮ್ಗೆ ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇದ್ರೂ ಒಮ್ಮೊಮ್ಮೆ ಮಿಸ್ ಮಾಡಿ ಈ ಥರ ಆಗ್ಬಿಡುತ್ತೆ. ಅದು ನಮಗೆ ಗೊತ್ತೇ ಇಲ್ದಂಗೆ huruna ತೆಳ್ಳಗಾಗ್ಬಿಡುತ್ತೆ. ಆವಾಗೇನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಇದೊಂದು ಇಂಗ್ರೀಡಿಯೆಂಟ್ ನಿಮ್ಮ ಮನೇಲಿ ಇತ್ತಂದರೆ ಒಂದೇ ನಿಮಿಷದಲ್ಲಿ, ಒಂದು ನಿಮಿಷ ಕೂಡ ತೊಗೊಳಲ್ಲ, ಹಾಕಿ ಹಾಕಿ ಒಂದು ಹತ್ತು ಹದಿನೈದು ಸೆಕೆಂಡಲ್ಲೇ ಈ ಥರ ಗಟ್ಟಿ ಬಂದುಬಿಡುತ್ತೆ. ಅಂಥ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯಾವುದು ಅಂತ ನಿಮ್ಗೆ ಹೇಳ್ತಿದ್ದೀನಿ, ಬನ್ನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವ್ಯೂ ಮಾಡಿ ಅಂತ ಹೇಳ್ತಾ, ನಾನಿವತ್ತು ನಿಮಗೆ ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ಬೇಕಂತಲೇ ಹೋಳಿಗೆ ಹೂರಣನ ತೆಳು ಮಾಡ್ಕೊಂಡಿದ್ದೀನಿ. ಆ ತೆಳು ಮಾಡ್ಕೊಂಡಿರ್ತಕ್ಕಂಥ ಹೂರಣಕ್ಕೆ ಯಾವ ಥರ ನಾವು ಚೇಂಜ್ ಮಾಡ್ಕೊಳೋದಂತ ನೋಡೋಣ ಬನ್ನಿ. ಫಸ್ಟ್ ಟೈಮ್ ಏನಾದರೂ ಹೋಳಿಗೆ ಟ್ರೈ ಮಾಡೋಕ್ಕೆ ಹೋಗಿದ್ದರೆ ಈ ಥರ ಮಿಸ್ಟೇಕ್ ಆದೇ ಆಗುತ್ತೆ. ಕೆಲವೊಮ್ಮೆ ಹೋಳಿಗೆ ಮಾಡೋದ್ರಲ್ಲಿ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಕೂಡ ಈ ಥರ ಮಿಸ್ಟೇಕ್ಸ್ ಆಗ್ತಿರುತ್ತೆ. ಅವಾಗೇನು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಈ ಕೀ ಇಂಗ್ರೀಡಿಯೆಂಟ್ನ ಹಾಕಿ ನಾನಿಲ್ಲಿ ಅರ್ಧ ಬೌಲ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಅವಲಕ್ಕಿ ಇದೆಯೋ ಆ ಅವಲಕ್ಕಿ ತೊಗೋಬೋದು. ನಾನಿಲ್ಲಿ ಕಡ್ಡಿ ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಈ ಪೌಡ್ರ್ ಹಾಕೋದ್ರಿಂದ ಒಬ್ಬಟ್ಟಿಂದು ಸ್ವೀಟ್ ಏನು ಕಮ್ಮಿ ಆಗಲ್ಲ, ಸ್ವೀಟ್ನೆಸ್ ಹಾಗೇ ಇರುತ್ತೆ. ಪೂರ್ತಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಉದುರುದುರಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಹೂರಣದಲ್ಲಿ ಹಾಗೆ ಸಿಕ್ಬಿಡುತ್ತೆ. ಫೈನಾಗಿ ನೀವು ಮಿಕ್ಸಿ ಮಾಡ್ಕೋಬೇಕು, ಅಂದರೆ ಪೂರ್ತಿ ರವೆ ಥರ ಆಗಬೇಕು. ಆ ಥರ ಅದು ಆಗುತ್ತೆ. ನೀವು ಮಿಕ್ಸಿಗೆ ಹಾಕಿದ ತಕ್ಷಣ ಅವಲಕ್ಕಿ ರವೆ ಥರ ಸಣ್ಣ ಆಗಿಬಿಡುತ್ತೆ. ಇವಾಗ ನಾವು ಒಬ್ಬಟ್ಟಿನ ಹೂರಣಕ್ಕೆ ಅದು ಮಿಕ್ಸಿ ಮಾಡಿರ್ತಕ್ಕಂಥ ಅವಲಕ್ಕಿ ಪೌಡರ್ನ ನೀವು ಫಸ್ಟು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಮಿಕ್ಸ್ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ಅದು ಒಂದು ಹತ್ತು ಹದಿನೈದು ಸೆಕೆಂಡಲ್ಲೇ ಗಟ್ಟಿ ಆಗಿಬಿಡುತ್ತೆ. ಫಸ್ಟು ಎರಡು ಟೇಬಲ್ ಸ್ಪೂನ್ ಹಾಕಿ ನೋಡಿ, ಕರೆಕ್ಟಾಗಿ ನಿಮಗೆ ನಿಮಗೆ ಬೇಕಾಗಿರ್ತಕ್ಕಂಥ ಅದಕ್ಕೆ huruna ಬಂದಿತ್ತಪ್ಪ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡಿ. ಅಕಸ್ಮಾತ್ ಏನಾದರೂ ಇನ್ನೂ ತೆಳು ಅನ್ನಿಸ್ತಪ್ಪ ಅಂದರೆ ಇನ್ನೊಂದು ಟೇಬಲ್ ಸ್ಪೂನು ಹಾಕ್ಕೊಳ್ಳಿ. ನೀವು ಮಿಕ್ಸಿ ಮಾಡಿರ್ತಕ್ಕಂಥ ಅಷ್ಟು ಅವಲಕ್ಕಿ ಪೌಡರ್ನ ಒಂದೇ ಸರಿ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಫುಲ್ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫಸ್ಟ್ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ನೀಟಾಗಿ ಬೀಟ್ ಮಾಡ್ಕೊಂಬಿಡಿ, ಅಂದರೆ ಕಲಿಸ್ಕೊಂಬಿಡಿ. ಆವಾಗ ಕರೆಕ್ಟಾಗಿ ಒಂದು ಹದಿನೈದು ಸೆಕೆಂಡಲ್ಲೇ ಗೊತ್ತಾಗ್ಬಿಡುತ್ತಲ್ವ ನಿಮಗೆ, ಆವಾಗ ಸ್ಟಾಪ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇನ್ನೂ ತೆಳ್ಳಗಾಯಿತು, ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದಿಲ್ಲಪ್ಪ ಅಂದರೆ ಎಕ್ಸ್ಟ್ರಾ ಬೇಕಾದರೆ ಇನ್ನೊಂದು ಅರ್ಧ ಟೇಬಲ್ ಸ್ಪೂನು ಇಲ್ಲ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡು ಗಟ್ಟಿ ಮಾಡ್ಕೊಳ್ಳಿ. ನೋಡ್ರಿಲ್ಲಿ ನಾನು ಮಾಡಿರ್ತಕ್ಕಂಥ huruna ಈ ಥರ ಸ್ಪೂನಿಂದ ಕೆಳಗೆ ಇಳೀತಿತ್ತು. ಅಂದರೆ ಇಷ್ಟು ತೆಳು ಇರೋ ಹೂರಣಕ್ಕೆ ನಾನು ಬರೀ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅವಲಕ್ಕಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ರಿ, ಉಂಡೆ ಥರ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಮಾಡಿರ್ತಕ್ಕಂಥ ಒಬ್ಬಟ್ಟಿಗೆ
ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅನ್ನಿಸ್ತು.
ನನಗೆ ಕರೆಕ್ಟಾಗಿ ಆಯಿತು. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. ಈ ಟ್ರಿಕ್ ಏನಾದರೂ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ, ನಾನು ಮಾಡ್ತಕ್ಕಂಥ ಈ ವಿಡಿಯೋ ಏನಾದ್ರೂ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. Thank you all.